ಕರ್ನಾಟಕ ಬ್ಯಾಂಕ್ ಕೆಬಿಎಲ್ ಸುರಕ್ಷಾ ಯೋಜನೆ ಅಡಿಯಲ್ಲಿ ಹತ್ತು ಲಕ್ಷ ವಿಮಾ ಹಣವನ್ನು ಫಲಾನುಭವಿ ವಾಸುಶೆಟ್ಟಿ ಅವರಿಗೆ ಬ್ಯಾಂಕಿನ ಅಸಿಸ್ಟೆಂಟ್ ಜನರಲ್ ಮ್ಯಾನೇಜರ್ ಡಾಕ್ಟರ್ ಅರುಣ್ ವಿತರಿಸಿದರು. ಪಟ್ಟಣದ ಕರ್ನಾಟಕ ಶಾಖೆಯಲ್ಲಿ ವಿಮಾ ಯೋಜನೆ ಹಣವನ್ನು ವಿತರಣೆ ಮಾಡಿ ಮಾತನಾಡಿದ ಅವರು, ಕೆಬಿಎಲ್ ಸುರಕ್ಷಾ ವಿಮಾ ಯೋಜನೆಯನ್ನು ನೋಂದಾಯಿತ ಮಹಿಳೆ ಗಾಯತ್ರಿ ಕೋವಾಸು ಶೆಟ್ಟಿ ಅವರು ಕಳೆದ ಜನವರಿ ತಿಂಗಳಲ್ಲಿ ಬೈಕ್ ಅಪಘಾತದಲ್ಲಿ ಮೃತ ಹೊಂದಿದವರು. ಇವರ ಖಾತೆಯನ್ನು ಮುಕ್ತಗೊಳಿಸಲು ಕುಟುಂಬಸ್ಥರು ಶಾಖೆ ಬಂದಿದ್ದ ವೇಳೆ ಗಾಯತ್ರಿ ಅವರು ಕೆಬಿಎಲ್ ಸುರಕ್ಷಾ ವಿಮೆಯನ್ನು ಹೊಂದಿದ್ದು, ಆಕಸ್ಮಿಕವಾಗಿ ಮರಣ ಹೊಂದಿರುವ ಕಾರಣ ವಿಮೆಯ ಹತ್ತು ಲಕ್ಷ ಹಣ ಅವರಿಗೆ ಬರುವುದಾಗಿ ತಿಳಿಸಿ ಇಂದು ಅವರಿಗೆ ವಿಮೆಯ ಚೆಕ್ ವಿತರಣೆ ಮಾಡಲಾಗುತ್ತಿದೆ. ಕರ್ನಾಟಕ ಬ್ಯಾಂಕ್ನಲ್ಲಿ ಖಾತೆ ಹೊಂದಿರುವ ಪ್ರತಿಯೊಬ್ಬ ಸದಸ್ಯರು ಸಹ ವಾರ್ಷಿಕ ಮುನ್ನೂರ ಅರವತ್ತೊಂಬತ್ತು ರುಗಳನ್ನು ವಿಮಾ ಖಾತೆ ಜಮಾ ಮಾಡಿದರೆ ಸುರಕ್ಷಾ ಯೋಜನೆ ಜಾರಿಯಾಗುತ್ತದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಬ್ಯಾಂಕ್ ಮ್ಯಾನೇಜರ್ ಶ್ರೀಧರ್ ಹಾಗೂ ಬ್ಯಾಂಕ್ ಸಿಬ್ಬಂದಿಗಳು ಹಾಜರಿದ್ದರು.
ಈ ಸುರಕ್ಷಾ ಪಾಲಿಸಿಯಲ್ಲಿ ಯಾವುದೇ ಪಾವತಿ ಮಾಡದೆ ಇದನ್ನ ಸೌಲಭ್ಯವನ್ನು ಪಡಿಬೋದು. ಕೇವಲ ಮುನ್ನೂರ ಅರವತ್ತೊಂಬತ್ತು ರೂಪಾಯಿ ವರ್ಷಕ್ಕೆ ಒಂದು ಪ್ರೀಮಿಯನ್ನ ಪ್ರೀಮಿಯಮನ್ನು ಪಾವತಿ ಮಾಡಿದ್ರೆ ಈ ಸೌಲಭ್ಯದೊಂದಿಗೆ ಈ ಒಂದು ಏನು ಹೆಲ್ತ್ ಚೆಕಪ್ ಕೂಡ ಮಾಡ್ಬೋದು. ಅಂದರೆ ಎಲ್ಲರಿಗೂ ಕೂಡ ಏನು ಆರೋಗ್ಯ ತುಂಬ ಮುಖ್ಯ ಆಗಿರುತ್ತೆ. ಆರೋಗ್ಯದ ದೃಷ್ಟಿಯಿಂದನೂ ಕೂಡ ಅವರು ಏನೇನು ತೊಂದರೆಗಳಿದ್ರೆ ಅದನ್ನು ನೋಡ್ಕೋಬಹುದು. ಮುಂದಿನ ಭವಿಷ್ಯಕ್ಕೂ ಕೂಡ ಅದು ತುಂಬ ಏನು ಅನುಕೂಲ ಆಗುತ್ತೆ ಅಂತ ಈ ಮೂಲಕ ನಾವು ಹೇಳಲಿಕ್ಕೆ ಇಷ್ಟ ಇಷ್ಟಪಡ್ತೀವಿ.
M B Umesh, T V forty six news Kannada, Sakleshpur.
You are watching T V forty-six News Kannada.